ಬೆಂಗಳೂರನ್ನ ಹಾಳು ಮಾಡಿದ್ದಾಯ್ತು. ಈಗ ಬೆಂಗಳೂರು ಸುತ್ತಮುತ್ತ ಇರೋದನ್ನ ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಕಾನೂನಲ್ಲಿ ತಿದ್ದುಪಡಿ ತಗೊಂಬಂದು ಅವುಗಳನ್ನು ನಾಶ ಮಾಡೋಕ್ಕೆ ಇವತ್ತಿನ ರಾಜಕಾರಣಿಗಳು ಮತ್ತೆ ಈ ದುಷ್ಟ ಆ, ಭ್ರಷ್ಟ ಅಧಿಕಾರಿಗಳು ಹೊರಟಿದಾರ. ಯಾವುದಕ್ಕಾರು ವೈಜ್ಞಾನಿಕವಾದಂಥ ರೀತಿಯಲ್ಲಿ ಯೋಚನೆ ಮಾಡೋ ಸಮಾಧಾನಕರವಾದಂಥ ಯೋಚನಾ ಶಕ್ತಿ ಇವತ್ತು ರಾಜಕಾರಣಿಗಳಲ್ಲಿ ಉಳಿದಿದೆಯಾ? ಬರೀ ಹೆಸರೊಂದೇ ಬದಲಾವಣೆನಾ ಅಥವಾ ಇಲ್ಲಿರೋ ಸಮಸ್ಯೆಗಳನ್ನು ಬದಲಾವಣೆ ಮಾಡುವಂಥ ಆ, ಶಕ್ತಿ ಇವತ್ತಿನ ರಾಜಕಾರಣಿಗಳಿಗೂ ಇವತ್ತಿನ ಕರ್ನಾಟಕ ಸರ್ಕಾರಕ್ಕೆ ಇದೆಯಾ? ಇದ್ರೆ ಎರಡೂವರೆ ವರ್ಷ ಆಯ್ತು ಈ ಸರ್ಕಾರ ಬಂದು, ಸಮಸ್ಯೆಗಳೇನಾದರೂ ಬಗೆಹರಿದಿದ್ಯಾ? ಸಮಸ್ಯೆಗಳ ಲಿಸ್ಟ್ ಹೇಳಬೇಕಾದ್ರೆ ಸ್ಟಾರ್ಟ್ ಫ್ರಮ್ ಸ ಸ- ಏನೋ ರಸ್ತೆಗಳು, ಗುಂಡಿ ಬಿದ್ದಿರೋ ರಸ್ತೆಗಳು, ರಾಜಕಾಲುವೆ ಮು- ಮುಚ್ಚಿರುವಂತ ಬೆಂಗಳೂರು, ಸಾವಿರದ ನಾನ್ನೂರ ಐವತ್ತು ಕೆರೆಗಳು. ಬೆಂಗಳೂರಿನ ನಿವಾಸಿಗಳೇ, ನೀವು ನೀವು ನಂಬ್ತಿರಲ್ಲ, ಸಾವಿರದ ನಾನ್ನೂರ ಐವತ್ತು ಕೆರೆಗಳು ಬಿಟ್ಟು ಹೋದಂತ ನಮ್ಮ ಈ ಪೂಜ ಪೂರ್ವಜರು ಕೆಂಪೇಗೌಡರು ಕೆಂಪೇಗೌಡರ ಸಮೂಹ ಬಿಟ್ಟು ಹೋಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತುವರೆಗೂ as per Indian Institute of Science report ಪ್ರಕಾರ ಸಾವಿರದ ನಾನ್ನೂರ ಐವತ್ತು ಕೆರೆಗಳು ಬೆಂಗಳೂರಲ್ಲಿ ಇದ್ವು, ಜೀವಂತವಾಗಿದ್ವು. ಆ, ನಮ್ಮ ಮನುಷ್ಯ ಮನ ಇಲ್ಲಿರುವ ಜನರ ಜೀವರಾಶಿ ಆಗಿತ್ತು ಆ ನೀರು ಮತ್ತೆ ಆ ನ- ಆ ಒಂದು ಆ ಕೆರೆಗಳು. ಆ ಕೆರೆಗಳನ್ನ ಇವತ್ತು ಉಳಿದಿರೋದೆ ಇನ್ನೂರ ಎಂಟು ಕೆರೆ. ಸಾವಿರದ ಇನ್ನೂರ ಐವತ್ತಕ್ಕೂ ಹೆಚ್ಚು ಕೆರೆಗಳನ್ನ ಆ, ತಿದ್ದುಪಡಿ ಮಾಡಿ, ಆ, ಅವುಗಳನ್ನ ಆ- ಆ ದಾಖಲೆಗಳನ್ನ ಫೋರ್ಜರಿ ಮಾಡಿ ಫೋರ್ಜರಿ ಮಾಡಿ ಆ, ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಆ, ತಿಂದು ಉಂಡು ಆ, ತಮ್ಮ ಆಸ್ತಿಗಳನ್ನ ಆ, ಜಾಸ್ತಿ ಮಾಡಿಕೊಟ್ಟಂತ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು. ಮೂವತ್ತು ವರ್ಷದಲ್ಲಿ ಸಾವಿರದ ಇನ್ನೂರ ಐವತ್ತು ಕೆರೆಗಳು ಬೆಂಗಳೂರಲ್ಲಿ ಕಾಣೆಯಾಗಿದೆ ಅಂತಂದ್ರೆ ಯಾವ ಮಟ್ಟಕ್ಕೆ ಲೂಟಿ ನಡೆದಿದೆ ಲೆಕ್ಕ ಹಾಕೊಳ್ಳಿ. ಇದನ್ನು ಕೇಳಿದ್ರೆ ನಾವೆಲ್ಲ ವಿಲನ್ ಆಗ್ತೀವಿ. ಇದನ್ನು ಕೇಳಿದ್ರೆ ಆ, ಎಲ್ಲೋ ಒಂದ್ ಕಡೆ ಆ, ಏ ಇವ್ ಇಂಥವ್ರನ್ನ ಜೈಲಿಗೆ ಸೇರಿಸ್ಬೇಕು ಅನ್ನೋ ರಾಜಕಾರಣಿಗಳು, ಪೊಲೀಸ್ ವ್ಯವಸ್ಥೆ. ಸಾವಿರದ ಇನ್ನೂರ ಐವತ್ತು ಕೆರೆಗಳು ಇಂಟು ಐವತ್ತು ಎಕರೆ ಅಂತ ಅನ್ಕೊಂಡ್ರು ಎಪ್ಪತ್ತು ಸಾವಿರ ಎಕರೆ ಕೆರೆ ಜಮೀನನ್ನ ಬೆಂಗಳೂರಲ್ಲಿ ತಿಂದಾಕಿದ್ರೆ ಕಳೆದ ಮೂವತ್ತು ವರ್ಷದಲ್ಲಿ. ಬರಗಾಲ ಬರ್ದಿರ ಇನ್ನೇನು ಬೆಳಕ ಬರ್ತದೆ ಅನ್ನೋ ಒಂದು ಪ್ರಶ್ನೆಗೆ ಇವತ್ತು ಇದ್ದಂತ ಕೆರೆಗಳನ್ನ ಮುಚ್ಚಿ ನಾವು ಮೈಸೂರಿಂದ ನೀರು ತಗೊಂಬರೋದು, five fifth stage six stage ಅಂತ, ಇಲ್ಲೆಲ್ಲೋ ಮೇಕೆದಾಟಿನ ತಗೊಂಬರೋದು, ಇಲ್ಲೆಲ್ಲೋ ಆ, ಯಾವುದೋ ಬೇರೆ ಪ್ರಾ ಆಂಧ್ರ ಆಂಧ್ರವರಿಂದ ನೀರು ತಗೊಂಬರೋ ಅಂದ್ರೆ ಮನೇಲಿದ್ದಂಥ ಬಾವಿನ ಮುಚ್ಚಿ ಪಕ್ಕದ ಮನೆಯಲ್ಲಿರುವಂತ ಆ, ಬ- ಗೊ- ಏನೋ ಬಿಂದಿಗೆಗೋ ಗುಂಡಿಗೆಗೋ ನಾವು ಕನ್ಸ್ ಕಂಡಂಗೆ ಅನ್ನೋ ಪರಿಸ್ಥಿತಿಗೆ. ಬರೀ ಬೆಂಗಳೂರಲ್ಲಿ ರಸ್ತೆ ಮತ್ತೆ ನೀರ್ಗೆ ಒಂದೇ ಅಲ್ಲ, ಕೆರೆಗಳನ್ನ ಮುಚ್ಚಿದ ಒಂದೇ ಕ್ರೈಮ್ ಅಂತಲ್ಲ, ಲಿಸ್ಟ್ ದೊಡ್ಡದಾಗಿದೆ. ಬ- ಬ- ಕಾವೇರಿ ಫಿಫ್ತ್ ಸ್ಟೇಜು, ಆ, ಕಾವೇರಿ ಕಾವೇರಿಯಿಂದ ನಮಗೆ ಬರೋ ಪ್ರತಿದಿನ ಬರುವಂತ ನೀರಿನ I think ಸಾವಿರದ ಐನೂರು ಮಿಲಿಯನ್ ಲೀಟರ್ಸ್ ಆಫ್ ನೀರು ಬರುತ್ತೆ. ಇದರಲ್ಲಿ ಸಾವಿರದ ಐನೂರು ಮಿಲಿಯನ್ ಲೀಟರ್ಸ್ ಅಲ್ಲಿ ಪ್ರತಿದಿನದಲ್ಲಿ ಐನೂರು ಐನೂರು ಮಿಲಿಯನ್ ಲೀಟರ್ಸ್ ಬರೀ ಲೀಕೇಜ್ ತೋರಿಸ್ತಾರೆ. ಲೀಕೇಜ್ ಅನ್ನೋ ಹೆಸರಲ್ಲಿ ಇವರುಗಳು ಈ ಒಂದು ನೀರನ್ನ ಬಿಲ್ಡರ್ಗಳಿಗೆ, ಮಾಫಿಯಾಗಳಿಗೆ ಮಾರ್ಕಂತಾರೆ, ಕನ್ಸ್ಟ್ರಕ್ಷನ್ ಮಾಫಿಯಾಗಳಿಗೆ ಮಾರ್ಕೊಳ್ತಾರೆ. ಬೆಂಗಳೂರಲ್ಲಿ, ಮೈಸೂರಲ್ಲಿ ಮತ್ತೆ ಮಂಡ್ಯದವ್ರಿಗೆ ಬೆಂಗಳೂರಿಗೆ ನೀರು ನೀರು ಕೊಡ್ತೀವಿ ಅಂತೇಳಿ ಕಾವೇರಿ ನೀರನ್ನು ತಗೊಂಬಂದು ಅದನ್ನ ಆ, ಕುಡಿಯಕ್ಕೆ ನೀರು ನೀರು ಕುಡಿಯಕ್ಕೆ ನೀರು ಕೊಡಲ್ಲ. ಆದ್ರೆ ಬಿಲ್ಡರ್ಗಳಿಗೆ, ಕನ್ಸ್ಟ್ರಕ್ಷನ್ ಮಾಫಿಯಾಗಳು ಯಾವುದೇ ಕಾರಣಕ್ಕೂ ಬೇಸಿಗೆನಲ್ಲೂ ಕನ್ಸ್ಟ್ರಕ್ಷನ್ ನಿಂತಿಲ್ಲ. ಯಾಕಂತಂದ್ರೆ ಬಿಲ್ಡರ್ಗಳು ಚೆನ್ನಾಗಿರ್ಬೇಕು, ಕನ್ಸ್ಟ್ರಕ್ಷನ್ ಮಾಫಿಯಾಗಳು ಚೆನ್ನಾಗಿರ್ಬೇಕು, ಜನರು ನೀರಿಲ್ಲ ಅಂದ್ರೆ ಸತ್ರು ಪರವಾಗಿಲ್ಲ. ಬೆಂಗಳೂರು ಸಮಸ್ಯೆ ಒಂದೆರಡಲ್ಲ. ವೆಹಿಕಲ್ ಪಾಪ್ಯುಲೇಷನ್ ಒಂದು ಪಾಯಿಂಟ್ ಎರಡು ಕೋಟಿ ಆಗಿದೆ.
ಜನಸಂಖ್ಯೆ ಒಂದು ಪಾಯಿಂಟ್ ನಾಲ್ಕು ಕೋಟಿ ಆಗಿದೆ. ಬೆಂಗಳೂರು ನನ್ನ ಕೈಯಲ್ಲಿ ಭಾರ ಹೊರಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಬಂದರೂ ಕೂಡ ಪ್ರತಿದಿನ ಇಲ್ಲಿರುವಂತ once upon time it is called as a garden city, but ಇವತ್ತು ಗಬ್ಬು ಸಿಟಿ, ಗಬ್ಬು ನಾರುತ್ತಿರೋ ಸಿಟಿ ಅಂತ ಹೇಳಬೇಕಾದಂತ ಪರಿಸ್ಥಿತಿ ಬಂದಿದೆ. ಏಳು ಸಾವಿರ ಟನ್ ಪ್ರತಿದಿನ ಈ ಒಂದು ಪಾಯಿಂಟ್ ನಾಲ್ಕು ಕೋಟಿ ಜನ, ಒಂದು ಕೋಟಿ ನಲವತ್ತು ಲಕ್ಷ ಜನ ಲಿಬರೇಟ್ ಮಾಡ್ತದೆ. ಬೆಂಗಳೂರಿನಲ್ಲಿ ಒಂದು ಏಳು ಸಾವಿರ ಟನ್ ಕಸ ಲಿಬರೇಟ್ ಆಗುತ್ತೆ, ತಗೊಂಡೋಗಿ ಬೆಂಗಳೂರಿನ ಬಾರ್ಡರ್ಗಳಲ್ಲಿ ಬಿಸಾಕ್ತಾರೆ. ಇಲ್ಲಿದ್ದಂತ ಹಸಿರು as per National Green Tribunal orders ಪ್ರಕಾರ ಮೂವತ್ತ್ ಮೂರು ಪರ್ಸೆಂಟ್ ಹಸಿರು ಇರಬೇಕು. ಇವತ್ತು ಬೆಂಗಳೂರಲ್ಲಿ ಉಳಿದಿರೋದೇ ಕೇವಲ ಎರಡು ಪರ್ಸೆಂಟ್. ರಿವೈಸ್ ಮಾಸ್ಟರ್ ಪ್ಲಾನ್ ಏನೋ ಮಾಸ್ಟರ್ ರಿವೈಸ್ ಮಾಸ್ಟರ್ ಪ್ಲಾನ್ ಬಿಡಿ, ಅದನ್ನ ಇದುವರೆಗೂ ರಿವೈಸೇ ಮಾಡಲಿಲ್ಲ. ಕಾರಣ ಯಾಕೆ ಅಂತಂದ್ರೆ ಇಲ್ಲಿ ಬಂದಂತ ರಾಜಕಾರಣಿಗಳು, ಸರ್ಕಾರಗಳು, ಭ್ರಷ್ಟ ಅಧಿಕಾರಿಗಳು ಬೆಂಗಳೂರಿನ ಬೆಂಗಳೂರಲ್ಲಿ ಇದ್ದಂತ ಸರ್ಕಾರಿ ಜಮೀನುಗಳನ್ನ, ಕೆರೆಗಳನ್ನ ಮಾರಿ ತಿಂದು ಬದಲಾವಣೆ ಮಾಡಿ ತಮ್ಮ ಆಸ್ತಿ ಜಾಸ್ತಿ ಮಾಡ್ಕೊಂಡ್ರೆ ಹೊರತು, ಸಮಸ್ಯೆಗಳನ್ನ ಸೃಷ್ಟಿ ಮಾಡಿಟ್ರೆ ಹೊರತು ಯಾವುದೇ ಕಾರಣಕ್ಕೂ ಒಂದು ಸಣ್ಣ ಸ್ವೀಡನ್ ದೇಶ ಅಲ್ಲಿನ ಕಸದಿಂದ ವಿದ್ಯುತ್ ಉತ್ಪತ್ತಿ ಮಾಡುತ್ತೆ, ರೀಸೈಕಲ್ ಮಾಡುತ್ತೆ. ನಾವಿಷ್ಟೆಲ್ಲ ನಮ್ಮ ಇತಿಹಾಸ ಇದೆ, ಗ್ರೇಟರ್ ಬ್ಯಾಂಗ್ಳೂರ್ ಅನ್ಕೊಂತೀವಿ, ನಮ್ಮ ಕರ್ನಾಟಕ ಅಂದ್ರೆ ಉತ್ತುಂಗ ಅಂತ ಹೇಳ್ಕೊಂತೀವಿ. ಗಂಗರು, ಚೋಳರು, ಚಾಲುಕ್ಯರು ಯಾರ್ಯಾರೋ ಆಳ್ಕೊಂಬಂದಂತ ಬೆಂಗಳೂರು ಇವತ್ತು ಗಬ್ಬುನಾಥ ಹೊಡಿತಾ ಇದೆ, ಕರ್ನಾಟಕ ಗಬ್ಬು ಗಬ್ಬುನಾಥ ಹೊಡಿತಾ ಇದೆ ಅಂತಂದ್ರೆ ಇವತ್ತಿನ ರಾಜಕಾರಣಿಗಳ ಬಳಿ ಅದಕ್ಕೆ ಉತ್ತರವಿಲ್ಲ. ಕಿತ್ತೋಗಿರೋ ರೋಡ್ಗಳು ಒಂದೇ ಅಂತಲ್ಲ, ಕುಡಿಯೋಕೆ ನೀರು ಬರಗಾಲ ಬಂದಿರೋದು ಒಂದೇ ಅಂತಲ್ಲ. ಏಳು ಸಾವಿರ ಟನ್ನು ಕಸ ಎಲ್ಲಿ ನೋಡಿದ್ರು ಕಸ, ಎಲ್ಲಿ ನೋಡಿದ್ರು ನೊಣ. ಗ್ರೌಂಡ್ ವಾಟರ್ ಕಂಪ್ಲೀಟ್ ಆಗಿ ಕಂಟಾಮಿನೇಟ್ ಆಗಿದೆ. ಅಂದ್ರೆ ನೀವು ಕುಡಿತಾ ಇರುವಂತ ground water as per Water Commission report ಪ್ರಕಾರ ಕಂಪ್ಲೀಟ್ ವಿಷ ಆಗಿದೆ. ಪೀಣ್ಯದಲ್ಲಿ ಇರುವಂತ ಹತ್ತು ಸಾವಿರಕ್ಕೂ ಹೆಚ್ಚು ಇಂಡಸ್ಟ್ರಿಗಳು ತಮ್ಮ ಗಲೀಜನ್ನ ಕೆರೆಗಳಿಗೆ ಬಿಟ್ಟು ಕೆರೆಗಳಿಂದ ಅದನ್ನ ಆಲೆಗಳೆಲ್ಲ ಓಡಾಡ್ಕೊಂಡ್ಬಂದು ಒಂದು ಕನಿಷ್ಠ ಆ ಒಂದು ಬಿಸ್ನೆಸ್ ಫ್ಯಾಕ್ಟ್ರಿ ಹಬ್ಗೆ ಒಂದು ರೀಸೈಕಲ್ ಪ್ಲಾಂಟ್ ಅನ್ನ ನಾವು ಸೃಷ್ಟಿ ಮಾಡಬೇಕಾದ್ದು, ಅದಕ್ಕೆ ಮಾಡಬೇಕಾದ್ದು ಏನೋ B W S S B pollution board ಸರ್ಕಾರದ ಕೆಲಸ. ಏನೂ ಮಾಡಲ್ಲ. ನಾವು ಬರೋದೇ ಆಡಳಿತ ಮಾಡೋಕ್ಕೆ, ನಾವು ಬರೋದೇ ನೀವು ಕಟ್ಟಿರೋ ನಾಲ್ಕು ಲಕ್ಷ ಏನೋ ಟ್ಯಾಕ್ಸ್ ನ ಲೂಟಿ ಮಾಡೋಕ್ಕೆ, ವಂಶ ಪಾರಂಪರ್ಯ ಆಡಳಿತ ಮಾಡೋಕ್ಕೆ, ಬರೀ ಬೊಗಳೆ ಮಾತಾಡಕ್ಕೆ, ಇನ್ನೂ ಜಾಸ್ತಿ ಮಾತಾಡಿದ್ರೆ ನಮ್ಮಂತವ್ರನ್ನ ಜೈಲ್ಗೆ ಹಾಕಕ್ಕೆ ಅಂತ ಆ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿ ಇಟ್ಟಿದ್ದಾರೆ. ಇಷ್ಟೆಲ್ಲ ನೋವಿನಿಂದ ಹೇಳ್ಬೇಕಾಗಿದೆ. ಯಾಕಂದ್ರೆ ನಾವು ಬೆಂಗಳೂರನ್ನ ಪ್ರೀತಿಸೋರು, ಬೆಂಗಳೂರಲ್ಲಿ ಹುಟ್ಟಿರೋರು, ವಂಶ ಪರಂಪರವಾಗಿ ಬೆಂಗಳೂರಲ್ಲಿ ನಮ್ಮ ಫ್ಯಾಮಿಲಿ ಇದ್ದಿತ್ತು. ನಾನು ನಾನು ನೋಡಿದ ಮೂವತ್ತು ವರ್ಷಗಳಿಂದ ನಾನು ನೋಡಿದಂಥ ಬೆಂಗಳೂರೇ ಬೇರೆ, ಇವತ್ತು ಕರ್ಮದ ಬೆಂಗಳೂರು ಆಗಿದೆ. ನಾನಾ ರೀತಿ ಜನ ಬಂದು ಇಲ್ಲಿ ಸೇರ್ಕೊಳ್ತಾರೆ. ಈಗ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಹುಚ್ಚರ ಮದುವೆಯಲ್ಲಿ ಉಂಡೋನೆ ಜಾಣ. ಜನರು ಹೆಂಗನ ಗೋಳಿಕಂಡ್ಲಿ ಟ್ರಾಫಿಕ್ ವಿಧಾನಸೌಧದಿಂದ ಕೊಡಿಗೆಹಳ್ಳಿ ಸಾಕನಾರಕ್ಕೆ ಹನ್ನೊಂದು ಕಿಲೋಮೀಟರ್, ಮುಂಚೆ ಇಪ್ಪತ್ತು ನಿಮಿಷಕ್ಕೆ ಬರ್ತಾ ಇದ್ವಿ ಒಂದು ಐದಾರು ವರ್ಷಕ್ಕೆ ಮುಂಚೆ. ಇವತ್ತು ಕನಿಷ್ಠ ಎರಡು ಅವರ್ ಬೇಕಾಗಿದೆ. ಯಾಕಂದ್ರೆ the most slow moving traffic ಬೆಂಗಳೂರಲ್ಲಿದೆ. ಇಷ್ಟಾದ್ರೂ ಕೂಡ ರಾಜಕಾರಣಿಗಳು ತಮಗೆ ಬೇಕಾದಂತ ಕಾನೂನುಗಳನ್ನು ತಿದ್ದುಪಡಿ ಮಾಡಿಕೊಂಡು ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಮಾಡಿದ್ದಾರೆ. ಗ್ರೇಟರ್ ಬ್ಯಾಂಗ್ಳೂರ್ ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಹೆಸರು ಮಾಡೋದು ಒಂದೇ ಅಂತಲ್ಲ, ಬದಲಾವಣೆ ಮಾಡೋದಂತೆಲ್ಲ, ಕಾನೂನಿಗೆ ತಿದ್ದುಪಡಿ ಮಾಡೋದೇ ಅಂತಲ್ಲ.
ಏನೋ ಅದಕ್ಕೆ ಬೇಕಾದಂಥ ಅ- ಅದಕ್ಕೆ ಅದರಲ್ಲಿರುವಂಥ ಸಮಸ್ಯೆಗಳನ್ನ ಬಗೆಹರಿಸಿದಾಗ ಮಾತ್ರ. ಬರೀ ಇದೊಂದೇ ಆ, ಕುಡಿಯೋದು ತಿನ್ನೋದು ರೋಡ್ ಒಂದೇ ಅಂತಲ್ಲ. ಬೆಂಗಳೂರಿನಲ್ಲಿ ಆ, ಪ್ರತಿದಿನ ಆಲ್ಮೋಸ್ಟ್ ಎವ್ರಿ ಡೇ ಒಂದು ಅತ್ಯಾಚಾರ ಆಗುತ್ತೆ. Crime against women is highest ಬೆಂಗಳೂರಲ್ಲಿ. ಈ ಮೇ ತಿಂಗಳು ನಡೀತಾ ಇದೆ. ನೂರಕ್ಕೂ ಹೆಚ್ಚು ಅತ್ಯಾಚಾರ ಪ್ರಕರಣಗಳು ಬೆಂಗಳೂರಲ್ಲಿ ರಿಜಿಸ್ಟರ್ ಆಗಿದೆ. On record, you can check with no Bengaluru City Police Commissioner. ಬೆಂಗಳೂರಲ್ಲಿ ಡಿ ಜಿ ಪಿ ಕಾರಲ್ಲಿ ಗೋಲ್ಡ್ ಸ್ಮಗಲ್ ಆಗುತ್ತೆ, ಗೊತ್ತಾಗಲ್ಲ. ಆದ್ರೆ ಕಣ್ಣು ಮುಂದೆ ಡ್ರಗ್ ದಂಧೆ ನಡೀತದೆ. ಇಷ್ಟೆಲ್ಲ ಸಮಸ್ಯೆ ಇರುವಂತದನ್ನ ಗ್ರೇಟ್ ಬ್ಯಾ ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಹೇಳಿದ್ರೆ, ಕ್ರೈಮ್ ಬ್ಯಾಂಗ್ಳೂರ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅಥವಾ ಏನು ಡ್ರಗ್ ಬ್ಯಾಂಗ್ಳೂರ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅನ್ಸೇಫ್ ಫಾರ್ ವುಮೆನ್ ಬ್ಯಾಂಗ್ಳೂರ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ಬೆಂಗಳೂರು ಇರೋದೇ ಆ, ಕಳಪೆ ಕಾಮಗಾರಿಗಳನ್ನ ಅಂತ ಮಾಡಿ ಲೂಟಿ ಮಾಡಕ್ಕೆ ಅಂತ ನಾನು ಹೇಳ್ಕೊಳ್ತೀನಿ. ಇದರ ಇನ್ಚಾರ್ಜ್ ಅನ್ನ ವಹಿಸ್ಕೊಂಡು ವಹಿಸ್ಕೊಂಡಿರುವಂತ ಡಿ ಕೆ ಶಿವಕುಮಾರ್ ರವರೇ, ದಯಮಾಡಿ ಈ ಈ ಒಂದು ಗ್ರೇಟರ್ ಬ್ಯಾಂಗ್ಳೂರ್ ನಿರ್ಮಾಣ ನಿಮ್ಮ ಕೂಸೆ ಇರ್ಬೋದು, ನಿಮ್ಮ ಐಡಿಯಾ ಕೂಸೆ ಇರ್ಬೋದು. ಪಕ್ಕದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದೆ, ದೊಡ್ಡ ದೊಡ್ಡ ವಿಜ್ಞಾನಿಗಳಿದ್ದಾರೆ, ದೊಡ್ಡ ದೊಡ್ಡ ರಿಸರ್ಚ್ ಮಾಡ್ತಾರೆ. ಅವರ ಐಡಿಯಾಗಳನ್ನ ತಗೊಂಡು ಬೆಂಗಳೂರನ್ನ ಸುಧಾರಣೆ ಮಾಡೋದ್ ಬದಲು ಇನ್ನ ಸಮಸ್ಯೆಗಳ ಸಂಕಷ್ಟಕ್ಕೆ ಸಿಲುಕಿಸ್ತಾ ಇದ್ದೀರಾ ಅಂತ ನನ್ನ ಒಂದು ಭಾವನೆ ಅಂತ ಹೇಳುತ್ತಾ, ಡೆಪ್ಯೂಟಿ ಸಿ ಎಂ ಆಗಿದ್ದೀರಾ, ನಿಮ್ಮ ಕೈಯಲ್ಲಿ ಅಧಿಕಾರನೇ ಇದೆ. ಬರೀ ರಿಯಲ್ ಎಸ್ಟೇಟು ಬಿಲ್ಡರ್ಗಳು ಅಥವಾ ಕನ್ಸ್ಟ್ರಕ್ಷನ್ ಮಾಫಿಯಾ ಅಥವಾ ರಿಯಲ್ ಎಸ್ಟೇಟ್ ಮಾಫಿಯಾಗೆ ಹೆಲ್ಪ್ ಆಗೋದ್ ಬದಲು ಸಾರ್ವಜನಿಕರ ಬಗ್ಗೆ ಸ್ವಲ್ಪ ಗಮನ ಇಟ್ಕೊಳ್ಳಿ ಅಂತ ಹೇಳುತ್ತಾ, ಗ್ರೇಟರ್ ಬ್ಯಾಂಗ್ಳೂರ್ ಆಗಲ್ಲ, ನಿಜವಾದಂಥ ಫೀಲಿಂಗು ಗ್ರೇ ಇಲ್ಲಿ ಬೆಂಗಳೂರು ನಿವಾಸಿಗಳಿಗೆ ಬಂದಾಗ ಮಾತ್ರ ಇದು ಗ್ರೇಟರ್ ಬ್ಯಾಂಗ್ಳೂರ್ ಆಗುತ್ತೆ ಅಥವಾ ಇದೇ ಡ್ರಗ್ ಬ್ಯಾಂಗ್ಳೂರ್ ಆಗುತ್ತೆ ಅಥವಾ ಅನ್ಸೇಫ್ ಬ್ಯಾಂಗ್ಳೂರ್ ಆಗುತ್ತೆ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Bangalore is great, but we need great people to transform this ಅಂತ ಹೇಳುತ್ತಾ, thank you, thanks lot.